ಎಲ್ಲರಿಗೂ ನಮಸ್ಕಾರಗಳು. ಕಲಬುರಗಿ ಜಿಲ್ಲೆಯ ಅಪ್ಪನ ಕೆರೆಯ ಹತ್ತಿರ ಮತ್ತು ಪಬ್ಲಿಕ್ ಗಾರ್ಡನ್ ಹತ್ತಿರ ಇರುವಂಥ ಅಂಬಾಭವಾನಿ ದೇವಾಲಯ ಮತ್ತು ನಾ ಯಲ್ಲಮ್ಮ ದೇವಾಲಯ ಮಂದಿರ ಇದೆ. ತಾವೆಲ್ಲರೂ ಒಂದು ಸಲ ಈ ಮಂದಿರಕ್ಕೆ ಭೇಟಿ ಕೊಟ್ಟು ತಾಯಿಯಲ್ಲಿ ತಮ್ಮ ಮನೋಬಯಕೆಯನ್ನು ಹೇಳಿದ್ದೇ ಆದರೆ ತಾಯಿಯ ಕೃಪಾ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರುತ್ತದೆ ಅಂತ ಹೇಳುತ್ತಾ, ಎಲ್ಲರಿಗೂ ಈ ಒಂದು ದಸರಾ ಹಬ್ಬದ ಐದನೇ ದಿನದ ಒಂದು ಕಾರ್ಯಕ್ರಮಕ್ಕೆ ಶುಭಾಶಯಗಳನ್ನು ಕೋರುತ್ತೇನೆ. ತಾಯಿಯ ಆಶೀರ್ವಾದ ಎಲ್ಲರ ಮೇಲಿರಲಿ. ಧನ್ಯವಾದಗಳು.